ಇತ್ತು. ಹಾಗೆ 3:45
ಮಳೆ ಬರ್ತಾ ಉಂಟು, ಆದರೆ ಇಲ್ಲಿ ಛತ್ರಿ ಸೀಸನ್ನು.
ಇದ್ರು ಅಷ್ಟಷ್ಟೊತ್ತಿಗೆ ಗಾಡಿ ತೆಗೀರಿ ಗಾಡಿ. ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಇದು. ನಮ್ ಕಡೆ ಅಂತೂ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು ಇವತ್ತಿನ ದಿನ. ಶಾರದತ್ತೆ ಅಂಗ್ಳೆಲ್ಲ ಗುಡಿಸ್ತಾ ಇದ್ರು. ಅಂದ್ರೆ ಮಳೆ ತುಂಬಾ ಜೋರ್ ಬಂದಿತ್ತಲ್ವಾ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಮಧ್ಯಾಹ್ನ 3:30ಗೆಲ್ಲ ತುಂಬಾ ಜೋರಾಗಿ ಗುಡುಗ್ತಾ ಇತ್ತು. ಹಾಗೆ 3:45 4 ಗಂಟೆ ಅಷ್ಟೊತ್ತಿಗೆ ತುಂಬಾ ಜೋರ್ ಮಳೆ ಬಂತು. ಈ ಮಳೆ ಸ್ಟಾಪೇ ಆಗಿಲ್ಲ ರಾತ್ರಿವರೆಗೂನು. ಹಂಗನು ಸ್ವಲ್ಪ ಸಣ್ಣ ಆಗಿದ ನಂತರ ನಮ್ಮನೆಯವರು ಶಾಪಿಗೆ ಹೋದ್ರು. ಛತ್ರಿ ಏನು ಕೂಡ ಇರ್ಲಿಲ್ಲ, ಹಳೇದಾಗ್ಬಿಟ್ಟಿತ್ತು, ಖರೀದಿ ಮಾಡಿರ್ಲಿಲ್ಲ. ಹಾಗಾಗಿ ಮಳೆ ಸಣ್ಣದಾದ ನಂತರ ಇವ್ರು ಹೊರಟ್ರು. ಅಷ್ಟರಲ್ಲಿ ವಿಜಯತೆ ನನ್ನ ಹತ್ರ ಒಂದೆರಡು ಸೀರೆ ಇದೆ, ಪಾಲ್ ಹಚ್ಕೊಡ್ತೀಯಾ ಅಂತ ಕೇಳಿದ್ರು. ಸರಿ ಅಂತ ಸೀರೆಗೆ ಪಾಲ್ ಹಚ್ತಾ ಕುಂತಿದ್ದೀನಿ. ಅವರು ತುಂಬಾ ಬಟ್ಟೆ ಹೊಲಿತಾರೆ ವಿಜಯತೆ. ಈ ಸೀರೆ ಪಾಲ್ ಹಾಕೋದಕ್ಕೆಲ್ಲ ಹೊರಗಡೆ ಕೊಡ್ತಾ ಇದ್ರು. ಇವತ್ ಸ್ವಲ್ಪ ಹಚ್ಕೊಡು ಪಾಲನ್ನ ಅಂತ ಹೇಳಿದ್ರು. ಸರಿ ಅಂತ ಎರಡ್ ಸೀರೆಗೆ ಪಾಲ್ ಹಚ್ಚಿದ್ದಾಯ್ತು. ಮೊದ್ಲಿಗೆ ಈ ಸೀರೆಗೆ ಪಾಲ್ ಹಚ್ಬಿಟ್ಟು ಫೋಲ್ಡ್ ಮಾಡಿ ಎತ್ತಿಟ್ಟೆ. ಇನ್ನ ಒಂದ್ ಸೀರೆ ಇದಕ್ಕೆ ಇವಾಗ ಪಾಲನ್ನ ಹಚ್ಬೇಕು. ಇದು ಫ್ಯಾನ್ಸಿ ಸೀರೆ ಆಯ್ತಾ, ತುಂಬಾ ಹೆವಿ ಇದೆ. ಇದ್ರ ಮೇಲೆ ರೇಟ್ ಬಂದು 2,500 ಇತ್ತು. ನೀವು ಮತ್ತೆ ಕೇಳ್ಬಹುದು ಮಷಿನ್ ಸ್ಟಿಚ್ ಹಾಕಿದ್ರೆ ಏನಾಗ್ತದೆ ಅಂತ. ಮಷಿನ್ ಸ್ಟಿಚ್ ಹಾಕಿದ್ರೆ ಗೊತ್ತಾಗ್ತದೆ. ಈ ತರ ನಾವು ಕೈನಲ್ಲಿ ಸ್ಟಿಚ್ ಹಾಕಿದ್ರೆ ಅಲ್ಲಲ್ಲಿ ಒಂಥರ ಒಂದೊಂದು ಪಾಯಿಂಟ್ ಬೀಳ್ತದೆ, ಅಷ್ಟ್ ಬಿಟ್ರೆ ಗೊತ್ತಾಗೋದಿಲ್ಲ.
ಹೊರಗೆ ಜೋರು ಮಳೆ ಬರ್ತಾ ಉಂಟು, ಆದರೆ ಇಲ್ಲಿ ಐಸ್ ಕ್ರೀಮ್ ತಿಂತಿದ್ದಾಳೆ.
ಐಸ್ ಕ್ರೀಮ್ ತಿನ್ನೋ ಆಸೆ ಆಗಿತ್ತು ತುಂಬಾ ದಿನ ಆಯ್ತು.
ನಾಳೆ ಏನಾದರೂ ಆರಾಮಿಲ್ಲ ಅಂದರೆ ತಪ್ಪ್ಯಾರ್ದು? ನಿಂದು.
ತಂದ್ಕೊಟ್ಟವ್ರು.
ಅಲ್ಲ, ಹೇಳ್ದವ್ರದ್ದು.
ತಂದವ್ರು.
ಇಲ್ಲ, ತಿಂದವ್ರದ್ದು.
ಇಲ್ಲ ಇಲ್ಲ, ಸಣ್ಣ ಐಸ್ ಕ್ರೀಮ್ ಇದು, ಸಣ್ಣ ಕಪ್ಪಲ್ಲ.
ಯಾವುದಾದ್ರೂ ಏನು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಮಂಗಳವಾರ, ಗಂಟೆ ಸುಮಾರು 10. ನಾನು ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ಪಕ್ಕದ ಮನೆಯಲ್ಲಿ ಜೋರ್ ಗಲಾಟೆ, ಹೊರಗಡೆ ಹೊರಟಿದ್ದೀನಿ.
ಸ್ವಲ್ಪ ARM ಹೋಗ್ಬೇಕಿತ್ತು, ಮೆಡಿಕಲ್ ಹೋಗ್ಬೇಕಿತ್ತು, ಅಲ್ಲಿಂದ ನಾವೆಲ್ಟಿ ಹೋಗ್ಬೇಕಿತ್ತು, ಅಲ್ಲಿಂದ ಪುರೋಹಿತ್ಗೆ ಹೋಗ್ಬೇಕಿತ್ತು, ಫ್ಯಾನ್ಸಿ ಸ್ಟೋರಿಗೆ. ನೋಡಬೇಕು ಎಲ್ಲೆಲ್ಲಿ ಹೋಗೋದಕ್ಕಾಗ್ತದೆ ಅಂತ. ಇಷ್ಟು ದಿನ ಹೇಗೋಯ್ತು ಅಂತ ಗೊತ್ತಾಗ್ಲಿಲ್ಲ. ಇವಾಗ ಅನಿಸ್ತದೆ ಎಷ್ಟೊಂದು ಕೆಲಸ ಇದೆ ಅಲ್ವಾ, ಏನೂ ಕೆಲಸನೇ ಆಗಿಲ್ಲ ಅಂತ. ಅಂದ್ರೆ ಕೆಲವೊಂದಿಷ್ಟು ಆಚೆ ಹೋಗೋ ಕೆಲಸಗಳಿತ್ತು, ಏನು ಕೆಲಸನೇ ಆಗ್ಲಿಲ್ವಲ್ಲ ಅಂತ. <laughs> ಹಾಗೇನಕ್ಕೆ ಅನಿಸ್ತಾ ಇದೆ ಅಂತಂದ್ರೆ ಮಳೆ ಸ್ಟಾರ್ಟ್ ಆಗಿದೆ ನಮ್ಮ ಕಡೆ. ನಿನ್ನೆಯಿಂದ ಅಂತೂ ಸಿಕ್ಕಾಪಟ್ಟೆ ಮಳೆ, ಬೆಳಿಗ್ಗೆನೂ ಕೂಡ ಮಳೆ ಬರ್ತಾ ಇತ್ತು, ಇವಾಗ ಜಸ್ಟ್ ಸ್ಟಾಪ್ ಆಗಿದೆ. ಇನ್ನ ಹೇಳೋದಕ್ಕಾಗೋದಿಲ್ಲ ಎಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗ್ತದೆ ಅಂತ. ಮಧ್ಯಾಹ್ನದ ಮೇಲೆ ಮಳೆ ಶುರು ಆದ್ರೂ ಆಗಬಹುದು. ಹಾಗಾಗಿ ಇವಾಗಲೇ ಹೋಗಿ ಬರುವ ಅಂತ. ಪೋಸ್ಟ್ ಆಫೀಸ್ ಹೋಗ್ಬೇಕಿತ್ತು, ಆ ಕೆಲಸನ ಕ್ಯಾನ್ಸಲ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ಹೋದ್ರೂ ಕೂಡ ನಡೀತದೆ, ನಾನೇ ಹೋಗ್ಬೇಕಂತೇನಿಲ್ಲ ಅಂತ. ಬನ್ನಿ ಹೊರಡುವಾರಿ.
ಹಾಂ, ಛತ್ರಿ ಸೀಸನ್ನು.
ಮೊದ್ಲಿಗೆ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದ್ವಿ. ಬಂದಿದ್ದೆ ನಮ್ಮ ಮನೆಯವರು ಮೊದ್ಲಿಗೆ ಇಲ್ಲಿ ಛತ್ರಿನ ತಗೊಂಡ್ರು. ಯಾವಾಗ್ಲೂ ಸಾಮಾನ್ಯವಾಗಿ ಛತ್ರಿ, ರೈನ್ ಕೋಟ್ ಇಂಥದ್ದೆಲ್ಲ VR ಕಾಮತ್ತಲ್ಲಿ ಖರೀದಿ ಮಾಡ್ತಾ ಇದ್ರು. ಈ ಬಾರಿ ಇಲ್ಲೇ ತಗೊಳ್ತೀನಿ ಅಂತ ಹೇಳಿದ್ರು. ಇಲ್ಲಿ ಸ್ಕೂಲ್ ಬ್ಯಾಗು, ಛತ್ರಿ, ರೈನ್ ಕೋಟು ಇವೆಲ್ಲಾನು ಕೂಡ ಸಿಗ್ತದೆ. ನಾನಿಲ್ಲಿ ಸ್ವಲ್ಪ ನನ್ಗೆ ರಬ್ಬರ್ ಬ್ಯಾಂಡ್ ಎಲ್ಲ ಬೇಕಾಗಿತ್ತು, ಈ ಚಿಕ್ಕ ಚಿಕ್ಕದ್ದು ಜಡೆ ಹಾಕಿ ಹಾಕೊಳ್ಳೋದಕ್ಕೆ, ಅದನ್ನೆಲ್ಲ ತಗೊಳ್ತಾ ಇದ್ದೆ. ಹಾಗೆ ಟಿಕ್ಲಿ ಪ್ಯಾಕೆಟ್ ಎಲ್ಲ ಬೇಕಾಗಿತ್ತು, ಬಿಂದಿ ಎಲ್ಲ ಖರೀದಿ ಮಾಡಿದ್ದಾಯ್ತು. ಇವತ್ತು ಅವ್ರ ಮಗ ಇದ್ದ, ರೇಟ್ ಎಲ್ಲ ಹೇಳ್ತಾ ಇದ್ದ, ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ, ತುಂಬಾ ಹುಷಾರಿದ್ದಾನೆ. ನಾನೊಂದು ಮಸ್ಕರ ತಗೊಂಡೆ. ಅಲ್ಲಿಂದ ಸೀದಾ ERM ಗೆ ಬಂದ್ವಿ. ERM ಅಲ್ಲಿ ಸ್ವಲ್ಪ ಖರೀದಿ ಇತ್ತು ಅಂತ ಉಪ್ಪಿನಕಾಯಿ ನೋಡ್ತಾ ಇದ್ದೆ. ಹಾಗೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ತಗೊಂಡೆ, ಇವ್ರಿಗೆ ಇಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು. ಇನ್ನ ಹಪ್ಪಳ ಬೇಕಾಗಿತ್ತು, ನವರತ್ನ ಹಪ್ಪಳ ಕೂಡ ತಗೊಂಡಿದ್ದಾಯ್ತು. ಇಂಗು ಬೇಕಾಗಿತ್ತು, ಸುಮಾರಷ್ಟು ಖರೀದಿ ಆಯ್ತು ಇಲ್ಲಿ. ಇನ್ನ ಧೂಪ ಕೂಡ ಮುಗ್ದು ಹೋಗಿತ್ತು. ನಾನು ಯಾವಾಗ್ಲೂನು ಇಲ್ಲಿಂದಲೇ ತಗೊಂಡ್ ಹೋಗುವಂತದ್ದು ಧೂಪನ. ಈ ಕೋನ್ ಬರ್ತದಲ್ವಾ ಈ ತರ, ತುಂಬಾ ಚೆನ್ನಾಗಿರ್ತದೆ ಅದ್ರ ಘಮ. 12 ಏನೋ ಇರ್ತದೆ, ಅದಕ್ಕೆ 75 ರೂಪಾಯಿ ಏನೋ ಪ್ಯಾಕೆಟಿಗೆ. ವರ್ತ್ ಅಂತ ನನ್ಗ ಅನ್ಸ್ತದೆ. ಹಾಗಾಗಿ ನಾನು ಅದನ್ನೇ ತಗೊಂಡ್ ಬರ್ತೀನಿ. ಹಚ್ಚಿದಾಗ ಫುಲ್ ಮನೆಲ್ಲ ಅಂದ್ರೆ ಘಮ ಘಮ ಅಂತ ಇರ್ತದೆ ಆವತ್ತಿನ ದಿನ. ನಾನು ಗುರುವಾರ ಮಾತ್ರ ಹಚ್ತೀನಿ ಧೂಪನ, ಮಿಕ್ಕಿನ ದಿನ ಎಲ್ಲ ಹಚ್ಚೋದಿಲ್ಲ. ನನ್ಗೆ ಈ ಧೂಪದ ಸ್ಮೆಲ್ ಅಂತಂದ್ರೆ ತುಂಬಾ ಇಷ್ಟ. ಹಾಗೆ ಬಟ್ಟೆ ಸೋಪು, ಪಾತ್ರೆ ಸೋಪು, ಇನ್ನ ಹ್ಯಾಂಡ್ ವಾಶ್ ಕೂಡ ಮುಗ್ದೋಗಿತ್ತು. ರಿನ್ ಪೌಡರ್ ಕೂಡ ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡಿದ್ದಾಯ್ತು. ಇನ್ನ ಕೋಲ್ಗೇಟ್ ಬೇಕಾಗಿತ್ತು. ಎಲ್ಲ ಮನೆಗ್ ಬೇಕಾಗಿರುವಂತದ್ದೇ ಖರೀದಿ ಮಾಡ್ಕೊಂಡು ಅಲ್ಲಿಂದ ಸೀದಾ ನಾನು ನಾವೆಲ್ಟಿಗೆ ಬಂದೆ. ನನ್ಗೆ ಬಟ್ಟೆ ಉಜ್ಜೋ ಬ್ರಷ್ ಬೇಕಾಗಿತ್ತು, ಹಾಗೆ ಒಂದು ಕತ್ರಿ ಬೇಕಾಗಿತ್ತು. ಇನ್ನ ಇಲ್ಲಿ ಈ ಪಿಂಗಾಣಿ ಎಲ್ಲ ನೋಡ್ತಾ ಇದ್ದೆ, ಆದ್ರೆ ತಗೊಳೋದಕ್ಕೆ ಸಮಯ ಇರ್ಲಿಲ್ಲ. ನಮ್ಮ ಮನೆಯವರಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ ಜಾಗ ಸರಿಯಾಗಿರ್ಲಿಲ್ಲ, ಅಂದ್ರೆ ಎಲ್ಲರೂ ಕರಿತಾ ಇದ್ರು ಅಷ್ಟಷ್ಟೊತ್ತಿಗೆ ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತ. ಹಾಗಾಗಿ ಇನ್ನ ಒಂದಿನ ಬಂದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬಂದೆ ನಾನು. ಮೆಡಿಕಲ್ ಕೂಡ ಹೋಗಿದ್ದೆ. ಮೆಡಿಕಲ್ ಹೋದಾಗ ವಿಡಿಯೋ ಏನು ಮಾಡ್ಲಿಲ್ಲ. ಮನೆಗ್ ಬಂದು ಕೀ ಓಪನ್ ಮಾಡುವಷ್ಟ್ರಲ್ಲಿ ರಾಘವೇಂದ್ರ ಏನೋ ಹೇಳ್ತಾ ಇದ್ದ, ಹಾಗಾಗಿ ರಾಘವೇಂದ್ರನ್ ಹತ್ರ ಮಾತಾಡ್ತಾ ನಿಂತಿದ್ದೆ. ಛತ್ರಿ ಓಪನ್ ಮಾಡಿ ನೋಡೋಣ ಅಂತ ಛತ್ರಿ ಓಪನ್ <laughs> ಮಾಡ್ತಾ ಇದ್ದೀನಿ. ಪ್ರತಿ ಬಾರಿನೂ ಈ 3 ಫೋಲ್ಡ್ ಆಗ್ತದಲ್ವಾ ಛತ್ರಿ, ಆ ಛತ್ರಿನ ತಗೊಳ್ತಾ ಇದ್ವಿ. ಈ ಬಾರಿ ಸಿಂಪಲ್ ಇದೇ ಸಾಕು ಅಂತ ಹೇಳ್ಬಿಟ್ಟು ಖರೀದಿ ಮಾಡಿದ್ದಾಯ್ತು. ಆ ಚಿಕ್ಕ ಛತ್ರಿ ಆದ್ರೆ ಹ್ಯಾಂಡ್ ಬ್ಯಾಗ್ ಅಲ್ಲೆಲ್ಲ ಹಾಕೊಂಡು ಹೋಗ್ಬಹುದು ಅಂತ ನಾನ್ ತಗೊಳ್ತಾ ಇದ್ದೆ. ಆದ್ರೆ ನಾನ್ ಎಲ್ಲೂ ಹೋಗೋದಿಲ್ಲ ಮಳೆಗಾಲದಲ್ಲೆಲ್ಲಾನು, ಹಾಗಾಗಿ ಇದೇ ಸಾಕು, ನಮ್ಮನೆಯವ್ರಿಗೆ ಯೂಸ್ ಆಗ್ತದೆ ಅಂತ ಖರೀದಿ ಮಾಡಿದ್ದಾಯ್ತು. ನಮ್ ಮನೆಗ್ ಬಂದು ಏನೆಲ್ಲ ತಂದಿದ್ದೀನಿ ಅಂತ ಇನ್ನೊಮ್ಮೆ ನೋಡ್ತಾ ಇದ್ದೀನಿ. ನೋಡ್ಬಿಟ್ಟು ಹಾಗೆ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು ಗ್ರಾಸರೀಸ್ ಎಲ್ಲಾನು. ಅಷ್ಟ್ರಲ್ಲಿ 11 ಗಂಟೆ ಆಗೇ ಬಿಟ್ಟಿತ್ತು. ಮತ್ತೆ ಕಿಚನ್ ಅಲ್ಲಿ ನನ್ಗೆ ಕೆಲ್ಸ ಇತ್ತು, ಅಡ್ಗೆ ಎಲ್ಲ ಮಾಡ್ಬೇಕಿತ್ತು.
ತುಂಬಾ ಜೋರ್ ಮಳೆ ನಮ್ ಕಡೆ. ಇವತ್ತು ಮಂಗಳವಾರ. ಊಟ ಮುಗಿಸಿದ್ದಾಯ್ತು. ಇವತ್ತು ಮನೆಯಲ್ಲಿ ನಾನ್ ವೆಜ್ ಆಗಿತ್ತು, ಮೀನ್ ಸಾರಾಗಿತ್ತು. ಹೊರಗಡೆ ತುಂಬಾ ಜೋರ್ ಮಳೆ ಬರ್ತಾ ಇತ್ತಲ್ವಾ, ಹುಳಿ ಹುಳಿ ಖಾರ ಖಾರ ಮೀನ್ ಸಾರಲ್ಲಿ ಊಟ ಮಾಡಿದ್ದಾಯ್ತು ನಮ್ಮ ಮನೆಯವ್ರು ಇಲ್ಲಿ. ಇನ್ನ ಸುಮಾರಷ್ಟು ಖರೀದಿ ಎಲ್ಲ ಇತ್ತು ನಾವೆಲ್ಟಿ ಬಜಾರಲ್ಲಿ. ಅರ್ಧಕ್ಕೆ ಬಿಟ್ಟು ಬಂದ್ರಲ್ಲ ರೀ, ಟೈಮ್ ಆಯ್ತಂತ ಹೇಳಿ. ಹೆಂಗಾಗಿತ್ತು ಇವತ್ತೆ ಊಟ?
ಚಲೋ.
ಮಳೆಗಾಲ ಸ್ಟಾರ್ಟ್ ರೀ ಅಥವಾ ಹಿಂಗ್ ಬಂದು ಒಂದ್ ಸ್ವಲ್ಪ ದಿನ ಗ್ಯಾಪ್ ಆಗ್ತದೆಯಾ?
ಕಪ್ಪೆ ಕೂಗ್ತಲ್ಲ, ಹಂಗಾರೆ ಮಳೆಗಾಲ ಸ್ಟಾರ್ಟ್.
ಹಾ, ಹೌದಾ? ಈ ಬಾರಿ ಬೇಗನೆ ಸ್ಟಾರ್ಟ್ ಆಯ್ತಂತ ಅನ್ಸ್ತದಲ್ಲ ಮಳೆಗಾಲ.
ಮಂಗಳವಾರ.
21 ಅಂದ್ರೆ 20ಕ್ಕೆ ನಿನ್ನೆ ಮೊನ್ನೆ ಸ್ಟಾರ್ಟ್ ಆಯ್ತು. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ, ಬೆಳಿಗ್ಗೆಯಿಂದನೂ ತುಂಬಾ ಜೋರ್ ಮಳೆ. ಊಟ ಆಯ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ವಿಜಯತ್ತೆ ಒಂದು ಬ್ಲೌಸ್ ಕೊಟ್ಟು ಹೋಗಿದ್ರು, ಕೈ ಹೊಲಿಗೆ ಮಾಡಿಡು ಅಂತ. ಕೈ ಹೊಲಿಗೆ ಮಾಡಿಟ್ಟಿದ್ದೀನಿ. ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಬಂದ ನಂತರ ಕೊಡಬೇಕು. ಬಾಯ್ ರೀ.
ಸಂಜೆ ಇನ್ನ ಒಂದ್ ಸೀರೆ ಕೊಟ್ಟಿದ್ರು, ಸೀರೆ ಪಾಲ್ ಹಚ್ಚೋದಕ್ಕೆ. ಪಾಲ್ ಎಲ್ಲ ಹಚ್ಚಿದ್ದಾಯ್ತು, ಫೋಲ್ಡ್ ಮಾಡ್ತಾ ಇದ್ದೆ ಕೊಟ್ಟಿ ಬರೋದಕ್ಕೆ ಅಂತ. ಇನ್ ಮುಂದೆ ಅಪರೂಪಕ್ಕೆ ಈ ತರ ಸೀರೆ ಪಾಲ್ ಎಲ್ಲ ಹಚ್ಕೊಡು ಆಯ್ತಾ ಅಂತ ಹೇಳ್ತಾ ಇದ್ರು. ಹ್ಞೂ ಆಂಟಿ ಅಂತ ಹೇಳಿದೀನಿ. ನನ್ಗೂ ಕೂಡ ಟೈಮ್ ಪಾಸ್ ಆಗ್ತದಲ್ವಾ, ಸಂಜೆ ಹೊತ್ತಿಗೆಲ್ಲ ಒಬ್ಳೆ ಕೂತಿರ್ತೀನಿ, ನನ್ಗೂ ಕೂಡ ಬೇಜಾರ್ ಬರ್ತಾ ಇರ್ತದೆ. ಹಾಗಾಗಿ ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.